Welcome to Radha channel. ನೋಡಿ ಫ್ರೆಂಡ್ಸ್, ನಿನ್ನೆ ನಾನು ಇದನ್ನು ತೋರಿಸಿದ್ನಲ್ಲ, ನಿನ್ನೆ ಬೆಳಿಗ್ಗೆ ಮಿಕ್ಸ್ ಮಾಡಿದ್ದು ಫ್ರೆಂಡ್ಸ್. ನಾವು ಯಾವಾಗಲೂ ಬೆಳಿಗ್ಗೆ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ನಾವು ಮನ್ಕೊಂಬದೊಳಗೆ ಒಂದು 3-4 ಸಲ ಮಚ್ಚುತ್ತಾ ಇಟ್ಕೊಂಡ್ರೆ ಹೀಗೆ ನೋಡಿ ಬೆಳಿಗ್ಗೆ ಆಗೋದ್ರೊಳಗೆ ಎಲ್ಲ ಕಪ್ಪಾಗ್ತದೆ ನೋಡಿ, ಎಷ್ಟು ಲಾಯ್ಕ್ ಕಪ್ಪಾಯ್ತಿದೆ ಈಗ. ಇದು ಮರುದಿವಸ ಬೆಳಿಗ್ಗೆ ಈಗ ಸಾಧಾರಣ 10 ಗಂಟೆಗೆ ಇದು. ಇದಕ್ಕೆ ಮೇಯ್ನ್ ಬೇಕಾದ್ದೀನಿ ಬೆಳಿಗ್ಗೆ 2 ಐಟಮ್ ಮಿಕ್ಸ್ ಮಾಡ್ಬೇಕನ್ನಲ್ಲ, ಅದು ನೋಡಿ ಒಂದು ಮೊಟ್ಟೆ. ಇದು ನೋಡಿ, ಇದು ಊರು ಮೊಟ್ಟೆ. ನಾನು ಈ ಫಾರ್ಮ್ ಮೊಟ್ಟೆ ಎಲ್ಲ ಹಾಕೊಳ್ಳೋದೇ ಇಲ್ಲ. ಇಲ್ಲೆಲ್ಲ ನಮ್ಮ ಯಾರು ಒಬ್ರು ತಂದ್ಕೊ ಕೆಲಸದವರೆಲ್ಲ ಕೋಳಿ ಬೆಳೆಸ್ತಾರಲ್ಲೆಲ್ಲ, ಯಾರು ತಂದು ಕೊಡ್ತಾರೆ ಅವ್ರ ಹತ್ರ ತಗೊಂಡದ್ದು. ಒಂದು ಮೊಟ್ಟೆ, ಒಂದು ಲಿಂಬೆಹಣ್ಣು ಹಾಕ್ಬೇಕು ಫ್ರೆಂಡ್ಸ್ ಇದಕ್ಕೆ. ಕೆಲವರು ಮೊಟ್ಟೆ ವಾಸನೆ ಬರುತ್ತಂತ್ರ ಈ ಲಿಂಬೆಹಣ್ಣು ಹಾಕಿಬಿಟ್ರೆ ವಾಸನೆ ಬರೋದೇ ಇಲ್ಲ ಫ್ರೆಂಡ್ಸ್. ಈಗ ಫುಲ್ ಒಂದು ಲಿಂಬೆಹಣ್ಣು ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಫುಲ್ ಹಾಕೊಂಡು ಬಿಡುವ. ಕೆಲವರು ಬರೀ ವೈಟ್ ಮಾತ್ರ ಹಾಕೊಳ್ತಾರೆ, ಯಾಕೆ ಅಂತ ಗೊತ್ತಿಲ್ಲ. ಫುಲ್ ಮೊಟ್ಟೆ ಹಾಕೊಂಡು ಬಿಡ್ಬೇಕಲ್ಲ ಫ್ರೆಂಡ್ಸ್, ಲಾಯಕ್ ಆಗುತ್ತೆ ನಮ್ಮ ಕೂದಲು ಸಹ. ನಾನು ಸಾಧಾರಣ ಒಂದು 24ನೇ ವರ್ಷದಲ್ಲಿ ಶುರು ಮಾಡಿದವಳು 60ನೇ ವರ್ಷದವರೆಗೆ ಇದನ್ನೇ ಹಾಕಂತಿದ್ದೆ ಫ್ರೆಂಡ್ಸ್. ಅರೆ ಆಗೆಲ್ಲ ಸಣ್ಣ ಪ್ರಾಯ ಎಲ್ಲ ಒಂದು 5-6 ಗಂಟೆ ಇಟ್ಕೊಳ್ತಿದ್ದೆ. ನಮ್ಗೆ ಈಗೆಲ್ಲ ಅಷ್ಟೆಲ್ಲ ತಾಳ್ಮೆ ಇಲ್ಲ. ಮತ್ತು ಈಗ ನಮಗೆ ಈಗ ಪಕ್ಕ ಕೂದಲು ಕಪ್ಪಾಗೋಕೆ ಇಂಡಿಗೋ ಸಹ ಇತ್ತಲ್ಲ, ಆಗೆಲ್ಲ ಅದೆಲ್ಲ ಇಲ್ಲಲ್ಲ. ಹಾಗಾಗಿ ಒಂದು 6 ಗಂಟೆ ಇಟ್ಕೊಂಡ್ರೆ ನಮ್ದು ಬಿಳಿ ಕೂದಲು ಸಹ ಒಳ್ಳೆ ರೆಡ್ ಡಿಶ್ ಆಗ್ತಿತ್ತು ಫ್ರೆಂಡ್ಸ್. ಇನ್ನು ಇಷ್ಟಾದ್ಮೇಲೆ ನೋಡಿ ಏನು ವಾಸನೆ, ಲಿಂಬೆಹಣ್ಣದೇ ಪರಿಮಳ ಇರುತ್ತೆ ಫ್ರೆಂಡ್ಸ್, ಚೂರು ವಾಸನೆ ಬರೋದಿಲ್ಲ. ನಮ್ಮ ತಲೆ ಕೂದಲು ಸಹ ವಾಸನೆ ಬರೋದಿಲ್ಲ. ಇನ್ನು ತಲೆಗೆ ಹಚ್ಕೊಂಡೆ ಇದನ್ನು ಹಚ್ಕೊಂಡ್ಬಿಟ್ಟೆ ನಾನು. ಗ್ಲೌಸ್ ಎಲ್ಲ ಹಾಕಂತೆಲ್ಲ ಫ್ರೆಂಡ್ಸ್, ನನಗೆ ಕೈಯಲ್ಲಿ ಹಚ್ಕೊಂಡೆ ಖುಷಿ ಆಯ್ತು. ನೋಡಿ ಇದೆಲ್ಲ ಬಿಳಿ ಆಯ್ತು ನೋಡಿ, ಅದೆಲ್ಲ ಒಳ್ಳೆ ರೆಡ್ಡಿಶ್ ಆಗುತ್ತೆ ಈಗ. ಅಂದರೆ ನಾನೇನು ಇಷ್ಟರ ಕೆಮಿಕಲ್ ಯೂಸ್ ಮಾಡಲೇ ಇಲ್ಲಲ್ಲ, ಹಾಗಾಗಿ ನನಗೆಲ್ಲ ಪಟ್ಟ ಹಿಡಿತದೆ ಫ್ರೆಂಡ್ಸ್. ಮತ್ತು ತಲೆಯಲ್ಲಿ ಎಣ್ಣೆ ತೆಗೆದು ಹಚ್ಕೊಳ್ಬೇಕಂತ ಏನು ಇಲ್ಲವೇ ಇಲ್ಲ ಫ್ರೆಂಡ್ಸ್. ಸರಿ ಎಣ್ಣೆ ಹಚ್ಕೊಂಡು ರಾತ್ರಿ ಎಣ್ಣೆ ಹಚ್ಕೊಂಡು ಬೆಳಿಗ್ಗೆ ಎಣ್ಣೆ ಇದನ್ನು ಹಾಕೊಂಡು ಬಿಡ್ಬೋದು. ಅಂದರೆ ಒಬ್ಬರಿಗೆ ಇಂಡಿಗೋ ಯೂಸ್ ಮಾಡುವಾಗ ಕಂಡಾಪಟ್ಟೆ ತಲೆನೋವು ಬಂತಂತೆ, ಅದು ಇರ್ಬೋದು ಫ್ರೆಂಡ್ಸ್, ತುಂಬ ಹೀಟ್ ಅಲ್ಲ ಅದು. ಅದಕ್ಕೆ ರಾತ್ರಿ ಫುಲ್ ಎಣ್ಣೆ ಹಚ್ಕೊಂಡ್ರೆ ಸರಿ ಹೈ ಕ್ಲಾಸ್ ಆಗುತ್ತೆ.
ನಮ್ಗೆ ಮೈನ್ ಇಲ್ಲೇ ಅಲ್ಲ, ಇಲ್ಲಿ ಸರಿ ಹಾಕೊಂಡು ಬಿಡ್ಬೇಕು. ಉಬ್ಬು ಸಹ ಹಾಕೊಂಡೇ ಬಿಡುದು. ನಾನು ಇಂಡಿಗೋ ಹಾಕೊಳ್ಳುವಾಗ ಸಹ ಇಂಡಿಗೋ ಸಹ ಉಬ್ಬಿಗೆ ಹಾಕೊಂಡೇ ಬಿಡುದು ಫ್ರೆಂಡ್ಸ್. ಈಗ ಒಂದು 3-4 ಗಂಟೆ ಇಟ್ಕೊಂತೆ ಫ್ರೆಂಡ್ಸ್. ಈಗ ಹಾಕೊಂಡು ಒಂದು ಕ್ಯಾಪ್ ಹಾಕೊಂಡು ಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಇನ್ನು ಒಂದು 3-4 ಗಂಟೆ ಬಿಟ್ಟು ತಲೆ ತೊಳೆದು ತೋರಿಸ್ತೆ ಫ್ರೆಂಡ್ಸ್. ಈಗ ಹಾಕೊಂಡಾಯ್ತಲ್ಲ, ಒಂದು 3-4 ಗಂಟೆ ಬಿಟ್ಟು ತೋರಿಸ್ತೆ. ಕೈ ನೋಡಿ ಒಂಥರ ಕಪ್ಪು ಮತ್ತು ಕೆಂಪು ಬಂದಿದೆ ನೋಡಿ. ಈಗ ನಮ್ಮ ಕೂದಲು ಸಹ ಇದೇ ಕಲರ್ ಬರುತ್ತೆ ಈ ಕಬ್ಬಿಣ ಪಾತ್ರೆ ಕಲಸಿದ್ರಿಂದ. ನೋಡಿ ಕೈ ನೋಡಿ ಕಪ್ಪು ಮತ್ತು ಕೆಂಪು ಬಂದಿದೆ ನೋಡಿ ಫ್ರೆಂಡ್ಸ್. ನಂದು ಹರ್ಬಲನ್ನು 60 ವರ್ಷದವರೆಗೂ ನಾನು ಅದನ್ನೇ ಮಿಕ್ಸ್ ಮಾಡಿದ್ರೆ ನನ್ನ ಕೂದಲು ಇಷ್ಟು ಸೇಫ್ ಇತ್ತು ಫ್ರೆಂಡ್ಸ್. ಒಂದು ನಾನು ಅಂಗಡಿ ಶಾಂಪು ಯಾವುದು ಮುಟ್ಲೇ ಇಲ್ಲ. ಕೂದಲು ಸಹ ನೋಡಿ ನೋಡಿ ಫ್ರೆಂಡ್ಸ್, ಕೂದಲು ಎಷ್ಟು ಒಳ್ಳೆ ಸಿಲ್ಕಿ ಆಗಿ ಆ ಶಾಂಪು ಹಾಕಿ ಯೂಸ್ ಮಾಡೋದ್ರಿಂದ ಒಳ್ಳೆ ಸಿಲ್ಕಿ ಮತ್ತು ಈ ವೇವ್ಸ್ ವೇವ್ಸ್ ಹೇಳ್ತೇವಲ್ಲ ಹಾಗೆ ಫ್ರೆಂಡ್ಸ್, ಹಾಗೆ ಅಷ್ಟು ಸಿಲ್ಕಿ ಹೇರ್ ಆಗುತ್ತೆ ನಂದು ಶಾಂಪು ಯೂಸ್ ಮಾಡಿದ್ರಿಂದ. ಸ್ವಲ್ಪ ಮನಸ್ಸು ಮಾಡಿ ಮಕ್ಕಳು ಖಂಡಿತ ಯೂಸ್ ಮಾಡಿದ್ರೆ ಖಂಡಿತ ಪ್ರಯೋಜನ ಉಂಟು ಫ್ರೆಂಡ್ಸ್. ಇದು ಬಾವಂಚಿ, ಅದರೊಟ್ಟಿಗೆ ನೀಮ್ ಫ್ರೆಂಡ್ಸ್, ಮತ್ತು ಆಮ್ಲ ಪೌಡರು, ಜಟಾಮಾಂಶಿ, ಭದ್ರಮುಷ್ಟಿ, ಮತ್ತು ಹೈಬಿಸ್ಕಸ್, ಮೇಥಿ, ಕಪೂರ ಕಚೇರಿ, ಅದೆಲ್ಲ ನಮ್ಮ ಕೂದಲಿಗೆ ಪೋಷಣೆಗೆ ಅಷ್ಟು ಒಳ್ಳೇದು ಫ್ರೆಂಡ್ಸ್. ಅದೆಲ್ಲ ಹಾಕಿದ್ದೆ ಹೆನ್ನ, ಹರ್ಬಲ್ ಹೆನ್ನ ಅಂದರೆ ಅದೇ. ಈ 20 ವರ್ಷದವ್ರು ಖಂಡಿತ ತಿಂಗಳಿಗೆ ಒಂದ್ಸಲ ಹೀಗೆ ಒಂದು ಎಗ್ ಹಾಕೊಂಡು, ಒಳ್ಳೆ ಎಗ್, ಊರು ಮೊಟ್ಟೆ ಆದರೆ ಮತ್ತು ಒಳ್ಳೇದು, ಅದಿಲ್ಲದಿದ್ರೆ ಫಾರ್ಮ್ ಮೊಟ್ಟೆ ಅದು ಅದನ್ನು ಹಾಕೊಂಡು ಮಾಡಿದ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ತಿಂಗಳಿಗೆ ಒಂದ್ಸಲ ಹಾಕೊಂಡ್ರೆ ಒಂದು 60 ವರ್ಷದವರೆಗೂ ಇನ್ನು ನೋಡೋದೇ ಬೇಡ ಫ್ರೆಂಡ್ಸ್ ನೀವು. ಕಡೆಗೆ ಮತ್ತೆ ಇಂಡಿಗೋ ಯೂಸ್ ಮಾಡಿದ್ರೆ ಸಾಕಾಗತ್ತೆ. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಖಂಡಿತ ಹರ್ಬಲ್ ಹೆನ್ನ ನಮಗೆ ಈ 20 ವರ್ಷದಲ್ಲಿ ಮಕ್ಕಳಿಗೆ ಖಂಡಿತ ಯೂಸ್ ಆಗುತ್ತೆ ಫ್ರೆಂಡ್ಸ್ ಅದು. ಯಾಕಂದರೆ ನಾನು ನನ್ನ ಅನುಭವ ನಾನು ಹೇಳ್ತಾ ಇದ್ದೆ, 60 ವರ್ಷದವರೆಗೂ ನಾನು ಅದನ್ನೇ ಹಾಕಿದ್ದು, ಆಮೇಲೆ ನಾನು ಇಂಡಿಗೋ ಯೂಸ್ ಮಾಡಿದ್ದೆ ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಆ್ಯಕ್ಚುಲಿ ನನ್ನ ಕೂದಲು ಎಷ್ಟು ಬಿಳಿ ಇತ್ತೇಳಿ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಸಾಧಾರಣ ಒಂದು ವಾರಕ್ಕೆ 10 ದಿವಸಕ್ಕೊಂದ್ಸಲ ಎಲ್ಲ ತಿರುಗಾಟಿದ್ರೆ ಹಾಕೊಂಡು ಬಿಡ್ತಾ ಇಲ್ಲ, ಹಾಗಾಗಿ ಏನೋ ಗೊತ್ತಿಲ್ಲ ನನ್ನ ಕೂದಲು ಎಷ್ಟು ಬಿಳಿ ಇತ್ತೇಳಿ ನನಗೆ ಗೊತ್ತಿಲ್ಲ. ಯಾವಾಗ ಕಂಡ್ರೆ ಹೀಗೆ ಇರುತ್ತೆ ಫ್ರೆಂಡ್ಸ್. ಹಾಗೆ ಇನ್ನು ಇದ್ರ ಮೇಲೆ ಇಂಡಿಗೋ ಹಾಕೊಂಡ್ರೆ ಇನ್ನು ಕೇಳೋದೇ ಬೇಡ ಫ್ರೆಂಡ್ಸ್, ಅಷ್ಟು ಲಾಯಕ್ ತೋರುತ್ತೆ ನಮ್ಮ ಮುಖ. ಒಳ್ಳೆ ಹೆಂಗಾಗಿ ನಮ್ಮ ಏಜಿಗೆ ಒಳ್ಳೆ ಅಡ್ಜಸ್ಟ್ ಆಯ್ತು. ಅದೇ ಡೈ ಯಾರು ಉಳ್ಕಿ ವಿಪರೀತ ಬ್ಲ್ಯಾಕ್ ತೋರುತ್ತಲ್ಲ, ಇಂಡಿಗೋ ಹಾಕಿದ್ರೆ ನಮ್ಮದು ಫೇಸಿಗೆ ಒಳ್ಳೆ ಸೂಟ್ ಆಯ್ತು ಫ್ರೆಂಡ್ಸ್ ಅದು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಬೇಡಿ. Thank you.